ಅಯ್ಯೋ ಏನಿರುತ್ತೆ ಇದಕ್ಕೇನಿಲ್ಲ ಏನ
ಆಯ್ ನನಗೂ, ಆಯ್ ನನಗೂ.
ಥೂ ನಿಮ್ಮ ಬಂಡ್ರ ಹೋಗ ಕಡೆ.
ಯವ್ವ ಎಣ್ಣ ಒಟ್ಟು ಮೈ ಮ್ಯಾಗ ಚಲ್ಲಪ್ಪ ನೀನ ಉಪ್ಪು
ಚೆಲ್ಲಾಕ ಉಳ್ಸಾಕ ಬೀಳಾಕ ಅಯ್ಯ ನಿನ್ನ ಕಟ್ಟಬ್ಯಾಗ ನನ್ನ ರೊಟ್ಟಿ ನೀ ಗಡ್ಸ ನೀನ.
ಇಲ್ಲಿ ಬಿಡಯವ್ವ, ಇಡದ ಬರಕತ್ತೈತಿ ಎಲ್ಲ. ಕಟ್ಬಾಗ ನನ್ನ ರೊಟ್ಟಿ ಅಂತ.
ಏ ಹಂಗ
ಹ್ಮ್
ಚಟಿ ನೀನೇ ಸರಿ.
ನಾವಂತ್ರಿ ಈಗ ಬಸ್ ಸ್ಟ್ಯಾಂಡಿಗೆ ಬಂದು ಕೂತೀವಿ ನೋಡ್ರಿ ಫ್ರೆಂಡ್ಸ. ಬಸ್ಸಿಗೋಸ್ಕರ ವೇಟಿಂಗ್ ನೋಡ್ರಿ.
ಓ ನಿನ್ ಹೊಟ್ಟಿ ಸೊಂಟ ಬೇನಾಗುತ್ತ ಅಲ್ಲಿ ತಲೆ ಮೇಲೆ ಇಟ್ಕೊತಿರ್ತಾನೆ, ಅದನ್ನ ಹಿಡ್ಕೊ ಸರಿ ಎತ್ತು.
ಇಲ್ಲ ಮಮ್ಮಿ, ನಡ್ಕೋತೀನಿ. ಬಾ ಪಟ್ಟತ.
ಏ ಏನನ್ನಕತ್ತಿ? ಹ್ಞೂ, ಯಾವ್ರಾಗಿರ್ತಾವ ಗೆಳತಿ? ನಾಗೂರಾಗಿರ್ತಾವಂತ. ಡುಮ್ಯಾ ಚೋಟಿ ಕಾಮಿಡಿ ಸಂದಲ್ರಿ.
ಮುದ್ದೆ ಬಳಕ ಬಂದಿ ನೋಡ್ರಿ ಫ್ರೆಂಡ್ಸ. ಅವ್ವ ಒಂದ್ ಸ್ವಲ್ಪ ಬಜಾರ್ ಮಾಡ್ಕೊಂಬರ್ಕ ಹೋಗ್ಯಾಡ್ರಿ, ಬ್ಯಾಡ ಅಂದ್ರುನು ಚುರ್ಮುರಿ ಬೇಕಾಗಿತ್ತು ನೋಡ್ರಿ. ಅವು ಬಿಜಾಪುರ ಬಸ್ ಇಲ್ಲ? ಹಾ, ಇವೆಲ್ಲ ಬಿಜಾಪುರ್ವ. ಚೋಟಿ ಏನಂದಿನ ಈಗ? ಆ ಮೈ ಚಾನಲ್ ಅಂದ್ಯಾ ನೀನೇಗ? ಅಮ್ಮಗ ಏನ ಅನ್ನಕತ್ತಿದ್ದಿಲ್ಲ ಸುಷ್ಟಕ್ಕಗ ಅಮ್ಮಗ ಏನ ಕೈ ಬಿಟ್ಟು ಬಿಡು ಅಂತ ಏನ ಅಂದಿಲ್ಲ?
ಸೀಟ್ ಹಿಡಿತೇವಿಲ್ಲ ಬಸ್ಸಿನಾಗ?
ಆ
ಹ್ಮ್
ಹೆಂಗ ಹತ್ತಿ ನೀನು?
ಹೆಂಗ ಹೆಂಗಾರ
ಸೀಟಿಗೆ ಏನ್ ಹಾಕ್ತಿ? ಹೆಂಗಾರ ಹತ್ತಿ? ಸೀಟ್ನ್ಯಾಗ ಏನ್ರ ಒಗಿಬೇಕಲ್ಲ, ಏನ್ ಒಗಿತೇವ ಅಂದೆ.
ಲಗೇಜ್.
ನಮ್ಗೆಲ್ಲರಿಗೆ ಸೀಟ್ ಹಿಡಿತಾಳಂತ್ರಿ ಚೋಟಿ, ಆಕಿನ ಕೈ ಬಿಟ್ಟು ಬಿಡ್ಬೇಕಂತ ಮುಂದೋಗಿ ಸೀಟ್ ಹಿಡಿತಾಳಂತ. ಏನು ಮಾಡ್ತೀರಿ?
ನಮ್ಗೆ ಅತ್ತಿ ಮನೆಗೆ ಊರಿಗೆ.
ಯಾರ ಕೇಳತೈತಿ
ಏ ಏನ್ ಅನ್ನಕತ್ತಿ? ಹ್ಞೂ, ಯಾವ್ರಾಗಿರ್ತಾವ ಗೆಳತಿ? ನಾಗೂರಾಗಿರ್ತಾವಂತ. ಡುಮ್ಯಾ ಚೋಟಿ ಕಾಮಿಡಿ ಸಣ್ಣದಲ್ರಿ. ನಮ್ಮ ಮಮ್ಮಿ ಇವಾಗ ಕಿಚನ್
ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್ನ್ಯಾಗ ಅದಾರ್ರಿ.
ಬರ್ರಿ ಸುಸ್ಲಾ ಮಾಡಮ್ಮ. ಹಸಿ ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕಿದ್ರು, ಟಮಾಟಿ ಹೆಚ್ಚಾರ. ಸೂಸ್ಲಾ ಮಾಡಾಕತ್ತೀವಿ ನೋಡ್ರಿ.
ನಮ್ಮ ಪಿಲ್ಲುಗ ಸ್ನೇಹಗೋಸ್ಕರ ರೀ ಇದು ಡೆಡಿಕೇಟೆಡ್ ಸುಸ್ಲ. ಮಮ್ಮಿ ರೊಟ್ಟಿ ಪಲ್ಯ ಮಾಡ್ಬಿಡಮಂದ್ಲು. ಮಮ್ಮಿ ಅಮ್ಮ ಬ್ಯಾಡ ಆಯಿ ನಮಗ ಸುಸ್ಲ ಮಾಡೋಣ.
ಮಾಡಂದ್ರು ಸುಸ್ಲಾನ ಮಾಡಾಕತ್ತೀನಿ.
ಹ್ಞೂ ಈ ಮೊಮ್ಮಕ್ಕಳದು ಒಪಿನಿಯನ್ನೇ ನಮ್ಮ ಮಮ್ಮಿಗೆ.
ಹಾಂ, ವಾಕ್ಯ ಸುದ್ದಂತ
ನೆಕ್ಸ್ಟ್ ಟೈಮ್ ಬರತನ ನಮ್ಮ ಶ್ರೀ ಬಂದಿರ್ತಾನ್ರಿ, ಓಮು ಪುಟಾಣಿ ಬಂದಿರ್ತಾನ. ಅವಾಗ ಮಮ್ಮಿಗೆ ಪುರ್ಸತ್ ಇಲ್ಲಾರ್ದಂಗೆ ಡ್ಯೂಟಿ ಚಾಲು ಆಗಿರ್ತೈತಿ ನೋಡ್ರಿ ಫ್ರೆಂಡ್ಸ್.
ಅವ್ರದವ್ರು ಮಾಡ್ಕೊಂತಾರೆ.
ಕಿಚನ್ ಇಲ್ಲ, ಕಿಚನ್ ಡ್ಯೂಟಿ ಇಲ್ರಿ, ಕಿಚನ್ ಡ್ಯೂಟಿ ನಾವು ತಗೋತೀವಿ. ಆದ್ರ ಓಡ್ಯಾ ಹಿಡಿಯೋದ ದೊಡ್ಡ ಡ್ಯೂಟಿ ಅವ್ರಿಗೆ ಮಮ್ಮಿಗೆ. ಈಗ ಇಡೀ ಓಣಿ ಓಣಿ ಅಡ್ಡಾಡ್ಸಿ ಬರ್ತಾನ ನಮ್ಮ ಶ್ರೀ ಪುಟಾಣಿ. ಅದಿಲ್ಲ
ಹ್ಞೂ,
ಹೂವು ಭಾಳ ಆಗುತ್ತನ್ ಬೈ? ಇಲ್ಲ. ಮಸ್ತಾಗಿ ಸುಸ್ಲಾ ಹುಳಿ ರೆಡಿ ಆಗತ್ತದ್ರಿ ಫ್ರೆಂಡ್ಸ್. ಈಗ ಕಲರ್ಫುಲ್ಲೇ ಕಾಣತ್ತದ ನೋಡ್ರಿ, ಸೂಪರ್. ಆ ಕಲರ್ ನೋಡಿದ್ರೆ ಈಗ ತಿನ್ಬೇಕು ಅನ್ಸಕತ್ತದ. ಈಗ ಎಲ್ರು ಸುಸ್ಲಾ ಸಂಬಂಧ ವೇಟಿಂಗ್ ನೋಡ್ರಿ. ಬಾ ಪಟ್ಟತ, ಬಾ ರಾಜ, ಕೈ ತಗೊಂಡ್ ಬಾ, ಕೈ ತಗೊಂಡ್ ಬಾ. ನಾಷ್ಟ ರೆಡಿ ಆಗೈತ್ರಿ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡೋಣ ಅಂತ. ಬಾಪ್ರಿ ಇಟ್ಟು ಪಾಸ್ಟಾ?
ಏನು ಮಾಡ್ಕೋದು ಮಾಡ ನೋಡಲ್ಲಿ.
ಬರ್ರಿ ಬರ್ರಿ ನಾಷ್ಟ ಮಾಡೋಣ ಅಂತ. ಬಿಸಿ ಬಿಸಿ ಸುಸ್ಲಾ is ready. ಹಸಿ ಮೆಣ್ಸಿನ್ಕಾಯಿ ಮಾಡಾಡ್ರಿ, ಬಾಯ ನೀರು ಬರಕತ್ತಾವ. ಅಲ್ಲೆಲ್ಲ ಕಡಿಬಾರ್ದು, ಚಾಕು ಗೀಕು ತೊಗೋಬೇಕಿಲ್ಲ. ಹಾಂ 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 ಹಿಡ್ಕೋತೇನ ನೋಡ್ರಕಿನ್ ಕಾರ್ಬಾರ್ ಗಿತ್ತಿ ಕಾರ್ಬಾರ. ಹ್ಞೂ ಬಿಡು ಪಟಕರ್
ಹ್ಮ್.
ಚೆನ್ನಾಗಿ ತೆಗಿ. ಸರಿ.
ಓ, ನಿನ್ನ ಹೊಟ್ಟಿ ಸೊಂಟ ಬೇನಾಗತ್ತ.
ಇಲ್ಲ ಮಮ್ಮಿ ನಡ್ಕೋತೀನಿ.
ಅಲ್ಲಿ ತಲೆ ಮ್ಯಾಗ ಇಟ್ಕೊತಿರ್ತಾನೆ, ಅದನ್ನ ಹಿಡ್ಕೊ. ಸರಿ ಎತ್ತು.
ತಳ ಪಟ್ಟಣದ ಬೇವು.
ಏನಿಲ್ಲ.
ಟಾಟಾ ಸಣ್ಣಮಕ್ಕ.
ಬಾಯ್ ಬಾಯ್. ಜಾತ್ರೆ ಇರ್ತಲ್ಲ ನಾಳೆ, ನಾಳೆ ಹೋಗ್ಬಿಟ್ಟು ನಾಡ್ದು ಹೋಗ್ತೀನಂತ.
ಬಂದ್ ಭಾಳ ದಿನ ಸಾಲ ಚಲೋ ಈಗ.
ಸೋಮವಾರ ಹೋಗ್ಬಿಡ್ತಿದ್ರಿ.
ಅಯ್ಯೋ ಹಿಂಗ ಅನ್ಕೋತ ಮತ್ತೆ ಇನ್ನೂ ಎರಡು ದಿನ ಬಿಟ್ರಿ ಮದುವೆ ಐತೆ, ಅವ್ರ ಮದ್ವೆ ಮಾಡಿ ಹೋಗಂತಾರ. ಒಂದ್ ಹಂಗನ ಒಂದ್ ಹಂಗೆ ಅದ. ಹೋಗ್ ಬರ್ತೀರಾ?
ಅಕ್ಕ.
ಹಾ ಹ್ಞೂ, ನಡಿ ನಡಿ ನೀನು ನಡಿ, ನೀ ಕಾರ್ಬಾರ್ ಒಂದ ಎಲ್ಲ ಮಾಡ್ಕೊಂಡು ಹೋಗ್ ನೀನು. ಅಣ್ಣಾರ್ ಇದ್ದಂಗಿಲ್ಲ. ಹೋಗ್ಬರ್ತಾವ್ರಿ, ಹ್ಞೂ ರೀ, ಹೋಗ್ಬರ್ತಾವ್ರಿ.
ಅಕ್ಕ. ಅಕ್ಕ.
ಏ ಹಂಗ ಅಳಗಾಡ್ಸ್ಬೇಡಮ್ಮ. ಎತ್ತಿಗೆ ನೋಡಿ ಹೆಂಗ ಹಾಕ್ಯದ.
ನಮ್ಮ ಆಡಿಗೂ ಹಿಂಗ ಹಾಕೊಂಡ್ ಹೋಕ್ಕಿದ್ವಿ.
ಹಾ
ಹಾಡಿನ ಸಾಮಾನ್ ಸಾಕಾಗಿ ಹಿಂಗ ಹಾಕೊಂಡ್ ಹೋಕ್ಕಿದ್ವಿ.
ಹ್ಞೂ ನೋಡ್ತಾವ ನೋಡ್, ಬಾಯ್ ಹೇಳ್ತಾವ ನಿನ್ಗು.
ಎರಡ್ ಆಡಿ.
ಊರಿಗೆ ಸೊಲ್ಲಾಪುರಕ್ಕೆ ಹೋಗೋಣ ಬರ್ರಿ ಫ್ರೆಂಡ್ಸ. ಅಲ್ಲಿಂದ ಬರ ಭಾಳ ಖುಷಿ ಇರ್ತರಿ, ಇಲ್ಲಿಂದ ಹೋಗಾಗ ಬೇಜಾರು ಬೇಜಾರು ಅನ್ಸುತ್ತೆ ನೋಡ್ರಿ.
ಹೋರಿ ಕರ ಒಂದು.
मग मी उद्या करून जात होतो का नाही का सगळे मिळून?
ನೀ ಇನ್ನ ಇಲ್ಲೇ ಇದ್ರು ನೀ ಏನು ಒಲ್ಲೆ ಅನ್ನಂಗಿಲ್ರ ತಂಗಿ. ಸಾಲಿ ಚಲೋ ಆತವಲ್, ಪಪ್ಪ ನಂಗೆ ಬೈತಾನ, ನಿಂಗೆ ಬೈಯಲ್ಲ. ಈಕಿಗೇನು ಬೇಸರನೇ ಇಲ್ರಿ. ಒಳ ಸೂಟಿಗೆ ಬರೋಣ ಇರ್ಲಿಕ್ಕಂದ್ರ ಅಮ್ಮನ ಅಲ್ಲಿ ಬಾ, ನಾನು ಅಕ್ಕನ ಅಮ್ಮನ ಏನ
ಚೋಟಿನ.
ಎಲ್ಲ ಅನ್ನ ಅಲ್ಲೋಡು ಚೋಟ್ ಅಲ್ಲೋಡು ಅಲ್ಲಿ ಹೋಗಿ ಮುಂದೆ ಹೋಗಿ ಮುಂದೆ ಸ್ನೇ ಜಲ್ದಿ ಜಲ್ದಿ ಆಕಿ ನೋಡ್ದಾಗ ಮಾಡ್ರಿ ಬರ್ತೀವಿ. ಅಲ್ಲೋಡು ಅಲ್ಲಿ ಬಗ್ಲಾಗ ಬಡ್ಕೊಂಡಿತ್ ನೋಡಿಕಿ. ಏನಾರ ಒಂದ್ ಕೊಟ್ಬಿಟ್ರ ಹ್ಞೂ ಕಟ್ಕರ.
ಬಾರಿ ಸೇರ್ತೈತಿ. ಸೊಲ್ಲಾಪುರ ಕೊಂಟ್ರ ನೋಡ್ರಿ ಎಲ್ಲಾರ್ಗಿ. ಹಾ ಏ ಬಾ ಸೋಡ್ತಿ, ಇಲ್ಲೇ ನಿಂದ್ರಲೇ.
ಏ ತಡಿ, ಇಲ್ಲೇ ತಡಿ, ಇಲ್ಲೇ ತಡಿ.
ಹಾ ಹೇಳ್ಬಿಡು ಎಲ್ಲಾರ್ಗಿ, ಸೊಲ್ಲಾಪುರ ಕೂತ್ಕಿನ್ರಿ ಅಂತ ಹೇಳು. ಹೇಳು, ನೀ ಮಾತಾಡ್ಲಿಕ್ಕೆ ಕರ್ಕೊಂಡು ಹೋಗಂಗಿಲ್ಲ ಸರ್ ಅಂತ ಸುತ್ತಾಕನು ಬರಂಗಿಲ್ಲ. ಹಾ ಹೇಳು ಎಲ್ಲಾರ್ಗಿ. ಹಾ ಹೇಳು ಅಲ್ಲೇ ಹೇಳು.
ಚೋಟಿ ಹೇಳ. ಹಾಯ್ ಚೋಟು.
ಎಲ್ಲರಿಗೆ ಹಾಯ್.
ಏನು?
ಎಲ್ಲರಿಗೂ ಹಾಯ್ ಅಂದೆ.
ಇದನ್ ಮಾಡು.
ಹಿಂಗ್ ಮಾಡ್ಬೇಕು ಕೈನ.
ಮಾಡು.
ಎಲ್ಲರಿಗೂ ಹಾಯ್.
ಹಾಯ್ ಬಾಯ್. ಇಷ್ಟೇ. ಈಗ ಹೊಂಟಿವಿ ನೋಡ್ರಿ ಫ್ರೆಂಡ್ಸ್, ಬೇಜಾರಾಗತೈತಿ.
ಬರ್ರಿ ಈಗ
ಅಲ್ಲಿ ನೋಡಿ, ಫ್ಲವರ್ ಎಲ್ಲ ಐತಿ.
ನಡಿಯ.
ಇಲ್ಲಿ ಗಾಡಿ ನೋಡ್ರಿ.
ಓ.
ಗಾಡಿ ಬರಕತ್ತಾವಿಂದ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಪಟ್ ಅಂತ ಈ ಕಡೆ ಬರ್ರಿ.
ಈಗ ಆ ಕಡೆ ಬರ್ತಾ.
ಬಂದೇನು?
ಹ್ಞೂ.
ನಾವಂತ್ರಿ ಈಗ ಬಸ್ ಸ್ಟ್ಯಾಂಡಿಗೆ ಬಂದು ಕೂತೀವಿ ನೋಡ್ರಿ ಫ್ರೆಂಡ್ಸ. ಬಸ್ಸಿಗೋಸ್ಕರ ವೇಟಿಂಗ್ ನೋಡ್ರಿ. ಬಸ್ ಸ್ವಲ್ಪ ಗರ್ದಿ ಕಮ್ಮಿ ಇರ್ಬೇಕ್ರಿಪ್ಪ ಫ್ರೆಂಡ್ಸ. ಇಲ್ಲಿ ಫೋಟೋ ತೆಗಿತಿ ಬಾ ಬಾ ಅಂದಿ ಬಾ ಇಲ್ಲಿ ಬಾ. ಮನೆ ಹಿಂಗೆ ಐಸ್ ಕ್ರೀಮ್ ಕೊಡ್ತೀನಿ ಇಲ್ಲಿ ಮೊನ್ನೆ, ಇವತ್ತೂ ಬೇಕಾ ಬೇಡ ಕುಂಡ್ರು.
ಹೋಗು.
ಒಂದ್ ಐಸ್ ಕ್ರೀಮ್ ಲಿಂತ ಎಷ್ಟೆಲ್ಲ ಕೆಲಸಗಳು ಆಗ್ಬಿಡ್ತಾವ ನೋಡ್ರಿ. ಚಂದ ಕುಂದ್ರ ಸುಬ್ಬಿ
ಹ್ಮ್ ಈ ಕಡೆ ನೋಡಿ ಚೋಟಿ,
ಹಾಕ ನೋಡ್.
ಈ ಕಡೆ ನೋಡ್ರಿ ಪಿಲ್ಯ.
ಬಾಯ್ ರೀ. ಮತ್ತೆ ನೆಕ್ಸ್ಟ್ ಟೈಮ್ ಊರಿಗೆ ಬಂದಾಗ ಊರನ್ ವಿಡಿಯೋಗಳು ನೀವು ನೋಡ್ತೀರಿ, ಭಾಳ ಮಿಸ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ ಊರನ್ ವ್ಲಾಗ್ಸ್ ಎಂಡ್ ಅದು ರೀ ಫ್ರೆಂಡ್ಸ. ಮತ್ತೆ ನೆಕ್ಸ್ಟ್ ಟೈಮ್ ಬರೋಣ್ರಿ. ಮತ್ತೆ ಬೇಸಿಗೆಗಾರ ಯಾವಾಗಾರ ಸರೋವರ ಹೊಸರು ಕೂಡಿ ಬಂದಾಗ ಮತ್ತೆ ಸಿಗ್ತೀವಿ. ಇಲ್ಲೆಲ್ಲ ವ್ಲಾಗ್ಗಳು ನೀವು ಕೂಡ ನೋಡಿ ಎಂಜಾಯ್ ಮಾಡಾಕತ್ತೀರಿ ಅಂತ ಎಲ್ಲ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ, ಆದಷ್ಟು ಲಘುಟನೆ ಹಾಕ್ತೀನಿ. ಇಲ್ಲಂತೂ ಕಂಡಪಟ್ಟಿ ನೆಟ್ವರ್ಕ್ ಪ್ರಾಬ್ಲಮ್ ಇತ್ರಿ, ಹಾಗಾಗಿ ನನಗೆ ಕಂಪ ಏ ಕಂಪಲ್ಸರಿ ವಿಡಿಯೋ ನೋಡಕ್ ಮಾಡಕ್ ಆಗ್ಲಿಲ್ರಿ. ಬಸ್ ಬಂತ್ರಿ ಫ್ರೆಂಡ್ಸ. ಹ್ಮ್
ಚೋಟಿ ನೀಲೇ ಕುಂದ್ರು. ಸರಿ
ಕ್ಯಾಮ್ರಾ ಆನ್ ಕರ್.
ಚೋಟು. ಹ್ಮ್ ಏ ಬಾ ಚೋಟಿ, ನೀನ್ ಜಾ ಬಸ್ ಜಾ ತಿಥ ಹಾಯ್ ಬघ. ಬಾ ಚೋಟಿ ಕುಂದ್ರು ಬಾ. ಇಲ್ಲಿ ಬಂದಾಗ ಅಲ್ಲಿ ಬರ್ತಿ, ಇಲ್ಲಿ ಬಂದಾಗ ಇಲ್ಲಿ ಬರ್ತಿ.
ಹೋಗ್ ಪಿಲ್ಲ ನೀನ್ ಮುಂದ ಸುಮ್ ತಳ ಕುಂದ್ರು, ತಳ ಕುಂದ್ರು ಬೈತಾರ ನೋಡಿ ಇಲ್ಲಿಕ್ದ ತನಕ.
ಕುಂದ್ರು. ಪ್ಯಾಂಟಿಗೆಲ್ಲ ಹೊಲಸಾತದ ಸರಿ ಆ ಕಡೆ.
ಹೋರಿ ಯಾಕ್ರಿ?
ಈಚೆ ಕಡೆ
ಹೌದ್ರಿ, ಹೋಗೈತ್ರಿ, ಬಾಳ ದಿನ ಆಯ್ತ್ರಿ ಹೋಗಿ.
ಹೆಂಗೈತ್ರಿ ಅದು?
ಆ ಹೆಂಗಿದ್ರಿ
ಆಯಿ
ಹಾ ಏನ
ಗಿಲ್ಲ ಕರಿತೀನಿ, ಎಲ್ಲಾರಿಗೂ ಮಜಾ ಬರುತ್ತ.
ಕುಂಡೂರು ಹೊಡ್ತೀನಲ್ಲ ನಿನಗ.
ಅಯ್ಯೋ
ಏ ಟ್ಯಾಂಚಿ ಬೋಲಲಾಗ್ಲೆ ಬಸ್ಸಿಗೆ.
ಹಾ
ಅದೆಲ್ಲ ರೊಟ್ಟಿ ಮಾಡಿ ಹಾಕೋರು ಯಾರು ಇಲ್ಲ. ನನಗ್ ನಾನು ನಾನ್ ನಾ ಮಾಡ್ಕೊಂಡು
ಹ್ಮ್ ಹ್ಮ್
ಮಾಡಕ್ ಬರ್ತಾನ ನಿನ್ ರೊಟ್ಟಿನ? ರೊಟ್ಟಿ ಮಾಡಕ್ ಬರ್ತಾ ಅಮ್ಮ ಅಂದ್ಲ ರೊಟ್ಟಿ ಮಾಡ್ತಾರ ಬಾ ಅನ್ನೋ ಅಂತ.
ಆಯಿ
ಅಮ್ಮ ಏನ ಮಾತಾಡಕತ್ತ ಓಡು.
ಯಾರು?
ते ತಮ್ಮ ತಿಸ್ತೇನಾ?
ಆಯ್ತು ಬಿಡು ಅಲ್ಲಿಗೆ ಮಾಡಲ್ಲ ಶರ ಹೋಗಳ.
ಮುದ್ದೆ ಬ್ಯಾಡ್ರಿ ಅಂದು. ಹಾ ಒಂದೊಂದ್ ಸರಿಗ ಸೀಟ್ಗಳು ಖಾಲಿ ಇದ್ದು ಅಂದ್ರ ಮುಂದಿನ ಸೀಟ್ನ್ಯಾಗ ಹೋಗಿ ಕುಂಡಿರ್ತೀವ್ರಿ. ಸೀಟ್ಗಳು ಖಾಲಿ ಇದ್ದಿಲ್ಲ ಅಂದ್ರ ಮುಂದರ ಅಲ್ಲಿ ಹಿಂದರ ಅಲ್ಲಿ ಒಟ್ ಸೀಟ್ ಸಿಕ್ಕ್ರ ಸಾಕನಂಗ ಅನ್ಸಿ ಬಿಡುತ್ತ. ಏ ಅಪ್ಪು ಕುಂಡ್ರು.
ಲಾಸ್ಟ್ ಕುಂತೀವ್ರಿ, ಎತ್ತೆ ತೆಗಿತೈತ್ರಿ. ಹೊಟ್ಟಿ ಬಟ್ಟೆ ಎಲ್ಲ ಬ್ಯಾನ್ ಆದಂಗ ಆತೈತ್ ನೋಡ್ರಿ. ಏ ಅಪ್ಪಾಜಿ, ನಾ ಹೊಡಿತೀನ ನಿನಗ, ಬೇಡ ಬೈತಾರ ನೋಡವ್ರು. ಇಲ್ಲೇ ಒಂದ್ ಜಾಗಿನೇ ಕುಂಡ್ರಲಾಗೇನ್ರಿ. ಹಿಂದ್ ಎರಡ್ ಸೀಟ್ ಖಾಲಿ ಅದಾವ, ಮುಂದ್ ಹಿಂದಿಂದಂತೂ ಪೂರಾನೇ ಖಾಲಿ ಅದ. ಅಲ್ಲಿ ಹೋಕಿನಿ ಇಲ್ಲಿ ಹೋಕಿನಿ ಮಾಡತ್ತ ನೋಡ್ರಿ. ಮೊನ್ನೆ ಅಂತೂ ಫುಲ್ ರಶ್ ಇತ್ತು, ನಿಂದ್ರಾಕ್ ಜಾಗ ಇಲ್ಲಾರ್ದಂಗ. ಲಗೇಜ್ ಇರ್ಲಿಕ್ಕೆ ಏನ್ ಅನ್ಸಲ್ರಿ ಫ್ರೆಂಡ್ಸ.
ಮಮ್ಮಿ
ಹ್ಮ್ ಲಗೇಜ್ ಅದು ಇತ್ತಂದ್ರ ಹೈರಾಣ ಆಗತ್ ನೋಡ್ರಿ. ಇವ್ರ ಯಾಕ ಮನುಷ್ಯರ್ ಕುಂತಾರ ಇಲ್ಲಿ. ಕಿಟಕಿ ಮುಚ್ಚ ಅಮ್ಮು ಇನ್ನೊಂದಿಟ್ಟು ಇಲ್ಲಿ ಕಾ ಚೋಟಿನ ಈ ಕಡೆ ಕಳ್ಸು.
मी खिडकीपाशी बसू म्हणूनच बसले.
ಇವ್ ಒಬ್ಬನೇ ಮಹಾರಾಜ್ ಕಿಟಕಿ ಬಾಜು ಕೂತ ನೋಡ್ರಿ.
मम्मी जरा इकडे
ಏನಪ್ಪ? ಹಾ ಒಲ್ಲೆ ಒಲ್ಲೆ ಯಾಕ? ಸೃಷ್ಟಿ ಶರಮ್ಮ ಮುಂದ್ ಕೂತಾರ್ರಿ. ಏರೋರ್ ಏರ್ತಾರ್ರಿ, ಇಳಿಯರ್ ಇಳಿತಾರ್ರಿ ಫ್ರೆಂಡ್ಸ. ಇದು ನಾಗರ ಬೆಟ್ಟ ನೋಡ್ರಿ. ಇಲ್ಲಿ ಅಂತೂ ಜಾಸ್ತಿ ಫೇಮಸ್ ಎದಕ್ಕಪ್ಪ ಅಂದ್ರೆ ಈ ಊರು ಎಜುಕೇಶನ್ಗೆ ಈ ಊರು ಭಾಳ ಫೇಮಸ್ ನೋಡ್ರಿ ನಾಗರ ಬೆಟ್ಟ ಫ್ರೆಂಡ್ಸ. ಎಲ್ಲೆಲ್ಲಿರ ಎಷ್ಟೆಷ್ಟು ದೂರಿನ ಊರ್ಲರ್ ಬಂದು ಇಲ್ಲಿ ಮಕ್ಕಳನ್ನ ಸಾಲಿಗೆ ಹಾಕ್ತಾರ್ರಿ. ಎಲ್ಲ ಹಾಸ್ಟೆಲ್ ವ್ಯವಸ್ಥೆ ಎಲ್ಲಾನು ಐತ್ರಿ. ನಮ್ಮ ಚಿನ್ನುನು ಇಲ್ಲೇ ಇರ್ತಾನ್ರಿ ಫ್ರೆಂಡ್ಸ, ಇಲ್ಲೇ ಹಾಸ್ಟೆಲ್ದಾಗ ಇರ್ತಾನ್ರಿ ಅವ. ಸ್ವಲ್ಪ ದಿನ ಹೋಗೋದ್ ಬರ್ದು ಮಾಡ್ತಿದ್ನೇನು, ಇವಾಗ ಇಲ್ಲೇ ನೋಡ್ರಿ. ಅಲ್ಲೇ ಅಂದ್ರ ಈ ಫೌಂಡೇಶನ್ ನೋಡ್ರಿ ಮಕ್ಳಿಗೆ. ಇವಾಗ ಸ್ವಲ್ಪ ಸಾಲಿ ತಲಿ ಬಂತಂದ್ರ ಮುಂದ ಟೆನ್ಷನ್ ಇರಂಗಿಲ್ರಿ, ಅವ್ರದವ್ರು ಒಂದು ಸ್ಥಾನಕ್ ಬರ್ತಾರ. ಇದೇ ನೋಡ್ರಿ ನಮ್ ಚಿನ್ನೋರ್ ಸಾಲಿ ಫ್ರೆಂಡ್ಸ ಬಂತ್ ನೋಡ್ರಿ. ವಿಡದ ನೋಡಕತ್ತಾರು ಯಾರಾದ್ರೂ ಇಲ್ಲಿ ಮಕ್ಕಳನ್ನ ಎಜುಕೇಶನ್ಗೆ ಹಾಕಿದ್ರಿ ನಿಮ್ಗೆ ರಿಲೇಷನ್ದೊಳಗದ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದ ಸಾಲಿ ನೋಡ್ರಿ, ಆಕ್ಸ್ಫೋರ್ಡ್ ಸಾಲಿ ನಗರ ಬೆಟ್ಟ.
गेले ते नी
ಬಸ್ನ್ಯಾಗ ಪ್ರಯಾಣ ಮಾಡೋದು ಭಾಳ ಖುಷಿ ಅಂತ ಅನಿಸ್ತೈತ್ರಿ. ಏ ಪಿಲ್ಯ, ಏಯ್
इथं बसलेले माणसं गेले का नाही?
ಏ ಪಿಲ್ಯ, ಹಾಯ್ ಕರ್, ಹಾಯ್ ಬಾಯ್.
कोण बसले होते इथे? किती का गेले ते नी?
ಅವ್ರ ಅಜ್ಜಿದಾರ ಮಾತ್ ನೋಡ್ರಿ ಹೆಂಗ್ ನಡ್ದಾವ. ಹಾ ಹಾ ಏ ಚಂದ ಮುದ್ದೆ ಬಳಕ ಬಂದಿ ನೋಡ್ರಿ ಫ್ರೆಂಡ್ಸ. ಅವ್ವ ಒಂದ್ ಸ್ವಲ್ಪ ಬಜಾರ್ ಮಾಡ್ಕೊಂಬರಕ್ ಹೋಗ್ಯಾಳ್ರಿ, ಬ್ಯಾಡ ಅಂದ್ರುನು. ಚುರ್ಮುರಿ ಬೇಕಾಗಿತ್ತು ನೋಡ್ರಿ ನಮ್ಮ ಹುಡುಗರ ಸಂಬಂಧ. ಚುರ್ಮುರಿ ಸೂಸ್ಲ ಅಂದ್ರ ಒಂದ್ ಸೌಂಡ್ ಪಂಚ ಪ್ರಾಣ್ ರೀ ನಮ್ಮ ಹುಡುಗರು. ಅದಕ್ಕೆ ಅಲ್ಲಿ ಸಿಗಲ್ರಿ, ಹಂಗಾಗಿ ಮತ್ತೆ ಇಲ್ಲೇ ಕೊಡ್ಸ್ಯಾಳ ನೋಡ್ರಿ ಅವ್ವ. ಬಂದ್ರಿಲ್ಲ ನೋಡಲ್ ಕಣ್ಣ ನೀರು. ಹ್ಞೂ ನೋಡಿ ನೀವು ಬಿಟ್ಟು ಹೋಗಿದ್ಕ ಚೀಲ ಚುರ್ಮುರಿ ಚೀಲ ಇವ್ರ ಕೈಯಾಗ ಕೊಟ್ಟು ಕಳಿಸ್ತೀನಂತ ಇವ್ರನ್ನ ಕರ್ಕೊಂಡು ಹೋದ್ರಿ ಅವ್ವ. ಮುಂದೆ ಮತ್ತೆ ಮಾರ್ಕೆಟ್ ತರಕ್ ಹೋಗ್ಯಾಳ. ಅವ್ರು ಹೋದ್ರಲ್ಲ ನಾನು ಹೆಂಗ್ ಬಿಟ್ಟು ಹೋದ್ರಂತ ಒಂದ್ ಸೌನ್ ಅಳಾಕತ್ತ ನೋಡ್ರಿ. ನಮ್ ಚೋಟು ಮರು ಭಾಳ ಶಾಣೆ ಐತ್ರಿ, ಸುಮ್ ಕುಂತು ಬಿಡ್ತ್ರಿ, ಹೇಳಿದ್ ಕೇಳುತ್ತ, ತಿಳಿದಿದ್ ಒಟ್ಟ ಮಾಡಲ್ರಿ. ಹೌದಿಲ್ಲಮ್ಮ? ಇದು ಹೇಳಿದ್ ಕೇಳಲ್ರಿ, ಇದು ತಿಳಿದಿದ್ದ ಭಾಳ ಮಾಡ್ತಿದು. ಇಂಥವ ನಾವ್ ತೊಗೊಂಡಿವಲ್ಲ. ಏ ನೀವ್ ಹೋಗ್ಬೇಕಿಲ್ಲ ಅಮ್ಮನ ಕೂಡ ಸ್ನೇಹ, ವಜ್ಜಾಗತ್ತಿಲ್ಲ ಬ್ಯಾಡನ್ಲ? ಹಾ ಅಯ್ಯ ಪುಡಿ ಪುಡಿ ಆತಾವ ಎಲ್ಲಾವು, ಪುಡಿ ಆತಾವ ಅಂದೆ. ತಿಳ್ಕೊಳ ಹುಡುಗಿನ ಅಲ್ಲಕಿ. ನಾವಿವಾಗ ನಮ್ಮೂರು ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ದೊಳಗ ಅದೀವಿ ನೋಡ್ರಿ. ನಮ್ಮೂರು ಬಸ್ ಸ್ಟ್ಯಾಂಡ್ ಫ್ರೆಂಡ್ಸ್ ಇದು. ಮುದ್ದೇಬಿಹಾಳ ಸೊಲಾಪುರ್ಲಿಂತ ಮುದ್ದೇಬಿಹಾಳ ಯಾವಾಗ ಬರ್ತಪ್ಪ, ಮುದ್ದೇಬಿಹಾಳ ಬಂದ್ರೆ ನಾಲ್ ತೋಡ ಒಳಗಿದ್ದಂಗ ಅಂತ ಅನಿಸ್ತದ. ಆಲ್ಮೋಸ್ಟ್ ಅಲ್ಲಿ ಬಿಜಾಪುರಕ್ಕೆ ಬಂದ್ರೇನೆ ಖುಷಿ ಆಗುತ್ತೆ ರೀ, ನಮ್ಮ ಊರಿಗೆ ಬಂದೀವಿ ಅನ್ನಂಗೆ ಆಗುತ್ತ. ಆದ್ರೆ ಮುದ್ದೇಬಿಹಾಳ ಅಂತಂದ್ರೆ ಇನ್ನೇನು ಸಮೀಪ ಬರುತ್ತೆ ನೋಡ್ರಿ ನಾಲ್ ತೋಡ, ಅದಕ್ಕೆ ಭಾಳ ಖುಷಿ ಆಗುತ್ತ. ಹೊಳ್ ಮುದ್ದೇಬಿಹಾಳಿಂದ ಹೊಳ್ ಹೋಗಕಂದ್ರ ಸೊಲ್ಲಾಪುರಕ್ಕೆ ಕೆಟ್ಟ ಜೀವ ಬ್ಯಾಸರ ನೋಡ್ರಿ. ಬಸ್ನ್ಯಾಗ ಕೂತು ಭಾಳ ತನ ಹೋಗೋದೊಂದು ಬೇಸರ, ಇಲ್ಲಿ ವಾತಾವರಣ ಅಲ್ಲಿ ಸಿಗಲ್ಲ ಅನ್ನೋದೊಂದು ಬೇಸರ. ಅವು ಬಿಜಾಪುರ ಬಸ್ ಇಲ್ಲ.
ಹಾ, ಇವೆಲ್ಲ ಬಿಜಾಪುರ್ವ.
ಈ ಸರಿ ಭಾಳ ಗದ್ಲಿಲ್ಲಲ್ಲ, ಒಮ್ಮೊಮ್ಮೆ ಎಷ್ಟು ನಿಂದ್ರ ನಿಂದ್ರದಾಗ ಇರಲ್ಲಂದ್ಯಾ?
ಗದ್ಲಿರಲ್ಲ ಇಲ್ಲಿಗೆ.
ಅವು ಆದ್ರೂ ನಾವು ಕಾಕ ಹೋಗೋದ್ ಗದ್ಲಿ ಇರ್ತ ನಾಲ್ಕರ ಸುಮಾರಲ್ಲ.
ಹಾ, ಅವಾಗ ಬಸ್ ಕಮ್ಮಿ ಅದಾವ.
ಹಾ ಅಂದ್ರ ಮಂದಿ ಭಾಳ ಇರ್ತಾರ.
ಮೂರರ ತನ ಬಸ್ ಜಾಸ್ತಿ ಅದಾವ ಬಿಜಾಪುರ್ಕ, ಮೂರ್ಲಿಂತ ಕಮ್ಮಿ.
ಹಾ ಸಂಜೆ ಇರ್ತಾವ ಅವಾಗನು ತುಂಬಿಡ್ತಾವ.
ಹ್ಮ್ ಹತ್ತಾಗುತ್ತಲ್ಲ.
ಅಕ್ಕ, ನೀವು ಸೊಲ್ಲಾಪುರ ತನ ಬಂದ್ಬಿಟ್ರಿ.
ಹ್ಞೂ ಬ್ಯಾ ಯಾಕೆ ಮನಿಗ್ ಬ್ಯಾಡ ಬರೋದು?
ಬಾ.
ಮನೆಗ್ ಬಿಟ್ಟು ಬರ್ರ ಒಳ್ಳೆ. ಯವ್ವ
ಅಕ್ಕ, ಈಗ
ಇಲ್ಲೂ
ಸ್ನೇಹಾಗ ಒಂದ್ ಫೋನು ಕಟ್ ಮಾಡಿದ ವಿಡಿಯೋ.
ಆಕ ಚೋಟಿನ್ ಬಿಟ್ಟು
ಆಕಿ ಇರ್ತಾ ಅಂತ ಕೇಳ.
ಇರ್ತಿ ಆಮು.
ಆಕಿಗೆ ಆಕ ಸೃಷ್ಟಿಯರ ಇರ್ಬೇಕು, ಅಮ್ಮರ ಇರ್ಬೇಕು. ಅಂದ್ರ ನಮ್ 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 ಮಂದಿ ಅದಾರ ಧೈರ್ಯ ಆಕಿ.
ನಾವ್ ಹಾಕಿನ್ಲ ಸೊಲ್ಲಾಪುರಿಗೆ ಖರೆ. ನಾವ್ ಹೋದ್ನಂದ್ರ ಬರ್ತೀವಿ. ಹೋಗ್ಬಿಡ್ರಿ, ಇಲ್ಲೇ ಐತ್ ನೋಡಿ ಬಿಜಾಪುರ್ ಬಸ್.
ಏ ಹೋಗ್ಬಿಡ್ರಿ ಆಕಿ, ಹೋಗ್ಬಿಡ್ರಿ. ಕಾಯಿಪಲ್ಲೆ ಅಲ್ಲಿ ಸಿಗ್ತಾವಂದ್ರ ಮಮ್ಮಿ ಇಲ್ಲ ಇಲ್ಲಿದಂಗ್ ಸಿಗಲ್ ಬಿಡು, ಹೋಲಕ್ ಒಂದ್ಸರಿ ಮಾಡ್ಕೊಡ್ತೀನಂತೆ ಹೋಗ್ಯಾಡ್ರಿ ಅವ್ವ. ಅಮ್ ನೋಡು ಕೊಡುವಂತ ಕೊಡುವಂತ ಅಲ್ಲಿ ಮನೆ ಬ್ಯಾಳೆ ಬ್ಯಾಳದಿಲ್ಲ ಸಿಟ್ಟು ಬಂದೈತೆ ಅಮ್ಮಗ.
ಹಾ ಹ್ಮ್ ಹ್ಮ್
ಇರೋದು ಅದಾವ ಇಲ್ಲಿ ಸೃಷ್ಟಿ ಎಷ್ಟಕ್ಕೊಂದ.
ಅಲ್ಲಿ ಬಿಸಿಲುನು ಇಲ್ಲಲ್ಲ ಒಣಾಕತ್ತ.
ಹ್ಞೂ ಮತ್ತ ಅಲ್ಲಿ ಎಲ್ಲಿ ಹಾಕ್ತೇವ? ಅಲ್ಲೇ ಒಂದು ಬೆಳಗಿತ್ತು ನಡಿತೈತಿ.
ಹ್ಮ್
ಇಲ್ಲಿ ಆರನೇ ಅಂತ ಸೋಬೇಕಲ್ಲ ಅಲ್ಲಿದೆಲ್ಲ ಗ್ಯಾಲ್ರ.
ಈಗ ಅದನ್ನು ಬಿಜಾಪುರ್ ಬಸ್ ನೋಡ ಕಡೆ ನಿಂತಿದ್ದು. ಹ್ಮ್
ಈಗ ಗ್ಯಾಲ್ರಾಗ ಹೆಚ್ಚು ಬಿಸಿಲ ಬರಲ್ಲ.
ಹ್ಮ್
ಏ ಬರುದಿಲ್ಲ ಗಲ್ರಾಗ ಯಾಕಿದ್ದು ಮನ್ಯಾಗೆ ಬರ್ತದೆ.
ಹಾ ಅದು ಜಾಳನ ಅದಾವೇನ
ನೀ ಬಂದ ಮ್ಯಾಗ ತಿಳಿತೈತ್ ಬಾ ನಮ್ಮ ಹೊಸ ಮನಿ ನೋಡಾಕತ್ತಿ ಅಂತ.
ನೀ ಬಂದ ಮೇಲೆ ತಿಳಿತೈತ್ ಬಾ.
ಹ್ಮ್ ಈಗ ಈ ಸತಿ ಸೋಲಾಪುರಕ್ ಬಿಟ್ಟು ಬರೋದು ಇವತ್ತೊಂದಿನ ಇದ್ದು, ನಾಳೆಗೊಂದಿನ ಇದ್ದು, ನಾಡ್ದೊಂದಿನ ಇದ್ದು.
ಮನ್ಯಾಗಿದ್ದಾಗ ಮುದ್ದೇಬಿಹಾಳ ತನ ಬಂದ್ಬಿಡ ಅಂದಿವ್ರಿ, ಮುದ್ದೇಬಿಹಾಳಕ್ ಬರ ಬಿಜಾಪುರ ತನ ಬಂದ್ಬಿಡು ಅಂತೀವಿ. ಈ ಬಿಜಾಪುರಕ್ ಬಂದ್ರ ಹತ್ತು ಬಿಡ್ರಿ ಬಸ್ ಅಂತೀವಿ.
ಬಿಜಾಪುರ್ಗೆ ಹೋಗೋದು ಸೊಲ್ಲಾಪುರಿಗೆ.
ಜಕ ಜಕ ಜರಿಯಕತ್ತೀವಿ ನೋಡ್ರಿ ಊರಿಗೆ ಹೋಗಕ. ಓಕೆ, ಮತ್ತೆ ಸಿಗೋಣ ಬರ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಬಸ್ ಬಂದದ ನೋಡ್ರಿ. ಅವ್ವ ಮಾರ್ಕೆಟ್ಲಿಂದ ಬಂದಳ್ರಿ, ಬಸ್ ನಿಂತದ. ಒಳಗೆ ಹತ್ತನ್ ಬರ್ರಿ. ಗರ್ದಿ ಅದ ಇಲ್ಲ, ಸೀಟ್ ಅದ ನೋಡಮ್ ಬರ್ರಿ ಒಳಗೆ.
ಅಯ್ಯೋ ಏನಿರುತ್ತೆ ಇದಕ್ಕೇನಿಲ್ಲ ಏನ?
ಆಯಿ ನನಗೂ.
ಥೂ ನಿಮ್ಮ ಬಂಡ್ರ ಹೋಗ ಕಡೆ.
ಯವ್ವ ಎಣ್ಣ ಒಟ್ಟು ಮೈ ಮ್ಯಾಗ ಚಲ್ಲಪ್ಪ ನೀನ ಉಪ್ಪು
ಆಯಿ
ಹಾ
ಎಷ್ಟದ
ಅವ ಎತ್ತಿ ಕೊಡ್ತಾನ ಅವಾಗೇನ್ ಬ್ಯಾನ್ ಹಂಗ. ಏಯ್ ಸಾವ್ಕಾಸ್ ಹೊಡಿಯ ನೀನು ಹುಚ್ಚರ್ ಮಾರ್ಯಾವನ.
ತಲ್ ಸ್ವಲ್ಪ ಎಡ ಸಾಕ್ಬಿಡಣ್ಣ, ನಿನ್ಗೊಂದ್ ಬೇಕನ್ ಪೀಸ್?
ಏ ಬೇ ಬ್ಯಾಡ ಈಗ ಹಿಡಿಯವ್ರೇನ್ ತಿಂತಾರ ಏಟದು.
ಈಗ ಬ್ಯಾಡ್ರಿ.
ಆಯಿ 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 ನನಗೂ.
ಹಾ ಓ
ನೀ ಇಬ್ರು ಶೇರ್ ಮಾಡ್ಕೊರ. ಇಲ್ಲಿ ಬೇಸ್ ಇರಲ್ಲ, ಅಲ್ಲಿ ಹೋಗೋಣ ಐಸ್ ಕ್ರೀಮ್ ತಿನ್ನಮ್ಮಂತ.
ಏ ಆಕೆ ಕೈಯಾಗ ಕೊಟ್ಬಿಡು ನೀನು, ಕೊಡು.
ಚಲ್ ಚಲ್ಲ ಚಲ್ಲಕ ತಗೊಂಡೈತಿ ಚಲ್.
ಚೆಲ್ಲಿದ್ನೇನೀಗ?
ಒಂದ್ ತಳಗ್ ಬಿತ್ತು.
ಈಗ ಗುದ್ದಿಂದ ಅಂದ್ರೆ ಗುರವ್ ಬರ್ತಾಳೆ ನಿನ್ ದುಬ್ಬದಾಗ ನೋಡಿ ಹೇಳ್ತೀನಿ ಮತ್ತೆ. ಹ್ಮ್ ಬರ್ರಂತ ಗುದ್ದಿನಿ ಅಂದ್ರೆ ಗುರವ್ನ ದುಬ್ಬದಾಗ ಗುರವ್ ಬರ್ತಾವಾಡು. ಚೆಲ್ಲಾಕ ಉಳ್ಸಾಕ ಬೀಳಾಕ ಅಯ್ಯ ನಿನ್ನ ಕಟ್ಟಬ್ಯಾಗ ನನ್ನ ರೊಟ್ಟಿ ನೀ ಗಡ್ಸ ನೀನ.
ಇಲ್ ಬಿಡಯವ್ವ, ಇಡದ ಬರಕತ್ತೈತಿ ಎಲ್ಲ. ಕಟ್ಬಾಗ ನನ್ನ ರೊಟ್ಟಿ ಅಂತ.
ಏ ಹಂಗ.